ಇದೆಯಲ್ಲಮ್ಮ ಈಗೇನು ಎಂಥ ಕಾಲು ನೋವಿದ್ರು ಎಂಥ ಕ್ಯಾನ್ಸರ್ ಇದ್ರು ಆಯ್ತು, ಹಂಗೂ ಆಗುತ್ತೆ ಕಂದ.
ರುಬ್ಬೋಕಲ್ಲ ಐತೆ ಮನೆ.
ಮಿಕ್ಸಿ ಹಾಕ್ಬಿಟ್ರೆ ಇನ್ನೂ ಈಗ ಉಬ್ಬರ ಯಾರಿದ್ದಾರೆ ಕಂದ, ಈಗ ರುಬ್ತಾರ ರುಬ್ಬರಿದ್ರೆ ಕಂದ ಇನ್ನೂ ಒಳ್ಳೇದು.
ಮನೆಗೆ ಅವ್ರೆ.
ನಾನು ಈರುಳ್ಳಿ ನೋಡಿ ಹೇಳ್ಬಿಡ್ತೀನಿ, ಯಾರಿಗಾರು ತಿಳ್ಕೊಳ್ಳಿ. ಈರುಳ್ಳಿ ಯಾವತ್ತು ಚಾಕಲ್ ಕಟ್ಟಾಕ್ತೀರಿ, ಸಾಂಬಾರು ಟೇಸ್ಟ್ ಬರಲ್ಲ. ಅದು ಶಾಸ್ತ್ರ ಇದೆ, ಕುಟ್ಟಾಕಿ.
ಹತ್ತಿರದ ತುಂಬ ತುಂಬ ನೋವು ಅನಿಸ್ತದೆ.
ಹಾಂ, ಈಗ ಸರಿ ಆಗುತ್ತಲ್ಲ. ನುಗ್ಗೆ ಸೊಪ್ಪು ಗುಳಿಗೆ ಮಾಡಿ ನುಂಗು, ನೀನೇ ಹೇಳ್ತೀಯ ಹಣ ಸರಿಯಾದರೆ ಅಂತ.
ವಾರಕ್ಕೆ ಮೂರು ಸಲ.
ಈ ಮುಂದಿನ ಎರಡು ದಿನ ಮೂರು ಸೇರಿದ್ರು ರಜೆ ಇದ್ದಾಗ ಮಾಡಿ, ಆಮೇಲೆ ಹೋಗಲ್ಲ ಮಾಡಿ, ಅದಕ್ಕೆ ಅದಕ್ಕೆ ಟೈಮೇ ಇಲ್ಲ. ಆಮೇಲೆ ಹೆಂಗೆ ಗೊತ್ತಾ, ನುಗ್ಗೆ ಸೊಪ್ಪು ಮಾಡಿ ಈ ಜೇನುತುಪ್ಪ ಸುಣ್ಣ ಹಚ್ಚಿ, ಮುಕ್ಕಾಲು ಜೇನುತುಪ್ಪ ಕಾಲು ಬ ಸುಣ್ಣ.
ಹಂಗೆ ಸ್ವಲ್ಪ
ಅದಾದ್ಮೇಲೆ ಏನು ಮಾಡ್ತೀರಿ, ಫ್ರೀ ಇರ್ತಾರಲ್ಲ ಅಮ್ಮ, ಎಲ್ಲೂ ಹೋಗಲ್ವಲ್ಲ, ಅವಾಗ ಏನು ಮಾಡ್ತೀಯ, ಮಳ್ಳು ಉಪ್ಪು ಮಳ್ಳು ಉಪ್ಪು ತಂದು ಶಾ ಕೊಟ್ರೆ ಆಯ್ತು. ಎಂಥ ಕಾಲು ಹೋಗುತ್ತೆ, ಎಂಥ ನೋವು ಏನಪ್ಪ ಇದು ಸುರನ್ನ ಹೇಳಿದ ಕೇಳ್ಸಂಡ, ಬೆಲ್ಲ ಬಾಳೆಹಣ್ಣು ತಿನ್ಸು, ಕೈ ಹಿಂಗಾಯ್ತು, ಇವನು ಚೆನ್ನಾಗೇ ಇದ್ದಾನೆ, ಗೊತ್ತಾಯ್ತಾ?
ಹಂಗಂತೀನಿ ಕೈಯೆಲ್ಲ.
ನೋಡಿ ಇಲ್ಲಿ ಜೇನುತುಪ್ಪ ಸುಣ್ಣ ಹಚ್ಚು, ನೋಡಿ ಕೈ ಹಿಂಗಾಯ್ತಲ್ವಾ, ನೋಡಿ ಯಾರ ಮಕ್ಕಳು ನಡೆಯಲ್ಲ, ಕೈ ನಟಕಾಗಲ್ಲ ಅದು ಕಾಣತ್ರ, ನೆಟಕಾಗದು ಕೈ ಆಡೋದಲ್ವಾ, ನೋಡಿ ಬೆಳ್ಳಾಡೋದ ಕಾಣತ್ತಾ, ನೆಟ್ಕಾಗಲ್ಲ ಅಂತ ನೀನು.
ಇದೆ ಸರ್ ಅದು.
ಹ್ಞೂ ನೋಡಿ ಏನೂ ಇಲ್ಲ ನೋಡು. ಹಾಯ್ ಹಾಯ್ ಪುಟ್ಟ, ಹಾಯ್ ಹೊಡೆ ಅದೋಡಿ ಹೊಡೆ ಹೊಡೆ ಹೊಡೆಯಪ್ಪ.
ಹೊಡೆಯ ಕೈ ಕೈ ಹೊಡೆಯ ಹೊಡೆಯ ಕೈ ಹೊಡಿಬೇಕು, ಹೊಡಿಬೇಕಲ್ಲ,
ಅಲ್ಲಿ ನೋಡು.
ತಾಯಾರು ತಂದೆಯರು ಬಂದು ಕರ್ಮಾರಿ ನಮಸ್ಕಾರ ಮಾಡ್ಕೊಂಡು ಹೋಗ್ಬೇಕು, ಅವನ್ ಖುಷಿ ಇಲ್ಲ, ಪೂರ್ತಿ ಯಾರು ಸಾಕಲ್ಲ ಮನುಷ್ಯ ಅನ್ಕೊಂಡ ಪೂರ್ತಿ ಆಗ್ಬಿಟ್ಟಿದ್ರೆ ಆರಾಮ ಮನೆ ಮಾಡ್ಕೊಂಡಿರ್ತಲ್ಲ ಅಂತ.
ಹೊಡಿಬೇಕಲ್ಲ, ಅದೇ ಕೈ ಹಿಂಗೆ ಹೊಡಿಬೇಕಲ್ಲ ಮಗ, ಹೊಡಿಬೇಕು.
ಯಾವಾಗ್ಲೂ ಇದು ಮಾಡ್ತಾನೆ ಇರ್ಬೇಕು, ಹಂಗಿಟ್ರೆ ಆಗಲ್ಲ.
ನೋಡ್ತಂಗಿ, ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಜನ ಮನೇಲಿ ಎಣ್ಣೆ ಹಾಕಲ್ಲ ತಲೆ ಮಕ್ಕಳಿಗೆ, ಅದಕ್ಕೆ ಅದಕ್ಕೆ ಮಕ್ಕಳು ಕೈ ಕಾಲಿಲ್ಲಲ್ಲ, ಯಾರು ಸಾಮಾನ್ಯವಾಗಿ ಹಾಕಲ್ಲ ಅಲ್ಲದೆ ಅದಕ್ಕೆ ಪಿಟ್ಸ್ ಬರುತ್ತೆ. ಫ್ಯಾನ್ ಗಾಳಿ ತಿರುಗಿ ಹಾಕ್ತಾರೆ, ಅಂಗಡಿ ಇದ ತಿನ್ನಿಸ್ತಾರೆ ಜಾಸ್ತಿ. ಯಾವ ಮೊಬೈಲ್ ಕುರ್ಕುರೆ ಲೇಸು ಎಲ್ಲ ಐಸ್ ಕ್ರೀಮು, ಆಮೇಲೆ ಮೊಬೈಲ್ ಹುಚ್ಚು. ಆಗೇನಾಗ್ತದೆ ಮಕ್ಕಳುಗಳು ತಾನಾಗಿ ಬುದ್ಧಿ ಭ್ರಮಣೆ ಆಗ್ತಾ ಬರುತ್ತೆ. ಹಿಂಗೆ ನರ ಇಟ್ಕೊಂಡಿದ್ದಾನೆ ನನಗೆ ಕೆಲಸ ಮಾಡಿಸ್ಬೇಕು ಅಂದ್ರೆ ಹಿಂದಿನ ಕಾಲ ಯಾಕೆ ಇಟ್ಕೊಳಲ್ಲ ಅಂದರೆ ನಾವು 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 ಇದೇ ಮರ ಆಡಿರೋದು ನಾವು, ಇದೇ ನಮ್ಮ ಮನೆ ತಂಗಿ, ನಮ್ಮ ಮನೆ ಅದೇ ಪಾಯ, ಇದೇ ಮರ ಮರ್ಕೋತೆ ಆಡಿದ್ವಿ ನಾವು, ಇದೇ ಮಳ್ಳ, ಇದೇ ಇದು ಈಜು ಕಲ್ತಿರೋದು ನಾವು.
ನನ್ನ ಜೊತೆ ಮೊಬೈಲ್ ಇಟ್ಕೊಂತಾರೆ.
ಅಂತ ಹಳ್ಳ ಅದು ಮತ್ಕೆರೆ ಹಳ್ಳ ಈಗ ಬರಲ್ಲ, ಎಲ್ಲ ಕಡೆ ನೀರು ತುಂಬಿಡ್ತೀವಿ. ಮಾಯದಂತ ಮಳೆ ಬಂದು ಮಾಡಿ ಬರುತ್ತಲ್ಲ, ಇದೇ ಹಳ್ಳ. ಎಂಥ ಪುಣ್ಯವಂತರು ನಾವು. ಮಧುಕೆರೆ ಐಂಕೆರೆ ಇಲ್ಲೇ ಇರೋದು, ಇಲ್ಲೇ ಈಜು ಕಲ್ತಿರೋದು ನಾವು. ನಮಗೆ ಕೈ ಕಾಲು ನೆಟ್ಕವೆ. ಈಗ ಏನು ಮಾಡುತ್ತೆ, ಕಂಪ್ಯೂಟ್ರ್ ಮೊಬೈಲು ಮನೆಗೆ ಅವ್ನು ಕುಯ್ ಕುಯ್ ಇಷ್ಟೇ ಬರೋದು ಅವನಿಗೆ. ಆ ಕಡೆಯಿಂದ ಗೊಂಬೆ ಹೋಗುತ್ತೆ, ಕುಯ್ ಕುಯ್ ಮಾತು ಬರಲ್ಲ, ಹಂಗೆ ಇರ್ತದೆ. ಗೋಲಿ ಆಡ್ಬೇಕು, ಚಿನ್ನಿ ಆಡ್ಬೇಕು. ಹಾಯ್
ಹಾಯ್
ಹಾಯ್ ನೋಡು, ಅಮ್ಮ ಖುಷಿನೇ ಇಲ್ಲ ನೋಡಲ್ಲಿ. ಹೆಂಗ ಅವ್ರ ಅಮ್ಮ ಏನು ಮಾಡ್ತಾರೆ ಗೊತ್ತಾ, ಇಲ್ಲೇ ಸಾಕಿಬಿಟ್ಟು ಸಾಕು ನಮ್ಮದೇ ಮನೆಗೆ ಯೋಚನೆ ಮಾಡ್ತಾಳೆ ಅವಳಮ್ಮ, ಇಲ್ಲೇ ಬಿಟ್ಟಾಗು. ಹಾಯ್. ಹ್ಞೂ ಆಕಿ ಮನೆ ಕ್ಲಾಸ್ ಅವ್ರಿಗಾರ ಬೇಡ, ಒಮ್ಮೆ ಬೇಡ ನಿಮ್ಗೆ
ದಿನ ಹಂಗ್ ಮಾಡ್ರಮ್ಮ.
ದಿವಸ ಮಾಡಬೇಕು, ಒಂದು ದಿವಸ ಮುಂದಲ್ಲ ಅದು.
ಪಾಸಿಟಿವ್ ಥಿಂಕ್ ಮಾಡಿ ಅಷ್ಟೇ.
ಒಂದು ದಿವಸ
ಮಸಾಜ್ ಮಾಡ್ತಿದ್ಯಮ್ಮ ಸಾಹೇಬ್ರ? ನೋಡಿ ಈಗ ಆ ಕಡೆ ತಿರ್ಗಿ ನೋಡೋದು ತುಂಬಿದ ಕೊಡಿ, ಅವ್ರು ಏನಂತ ಕೇಳು. ಸರ್ ತಾವೇನು ಕೆಲಸ ಮಾಡೋದು, ಬಾಯ್ ಬಿಡ್ಬೇಕಾಯ್ತು.
Circle inspector ಸರ್ಕಲ್ ಇನ್ಸ್ಪೆಕ್ಟರ್
ಹಾಂ ನೋಡಿ ಕೊಡ, ಸರ್ಕಲ್ ಇನ್ಸ್ಪೆಕ್ಟರ್ ಅಲ್ಲ ಅದು, ತುಂಬಿದ ಕೊಡ.
ಸ್ವಲ್ಪ ಸರ್.
ಯಾವ ಏರಿಯಾ ಅಣ್ಣ ನಿಮ್ಮದು?
ದಾವಣಗೆರೆ.
ಕೇಳಿಸ್ಕೊಂಡೆ ಈಗ ಅಣ್ಣ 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 ನಮ್ಮ ಮತ್ತಿಗೆ ಅಣ್ಣ ಏನು ಬತ್ತೈತೆ
ಊರಿಗೆ ಹೋಗಿದ್ದು ಅಮ್ಮನವರು ಹೊಸ ದೇವಸ್ಥಾನಕ್ಕೆ ಬಂದಿರಲಿಲ್ಲ, ಅಲ್ಲಿರಲಿಲ್ಲ ಅವರು.
ಮೈಕು? ಹಾಯ್ ಅಣ್ಣ, ಇವ್ರ ನಿಮ್ಮ ಅತ್ತಿಗೆನಾ?
ಆರಾಮಿದಾರಲ್ಲ?
ಯಾರ ಗೊತ್ತಾ ನಮ್ಮ ಅತ್ತಿಗೆ?
ಬೇರೆಯವ್ರನ್ನ ಕರ್ಕೊಂಬರಕ್ಕಾಗತ್ತಾ?
ನೋಡಿ ಏನಂತ ಕೇಳೋಣ, ನಮ್ಮ ತಲೆಯಲ್ಲಿ ನಿನ್ನ.
ಮತ್ತೆ ನಮ್ಮ ಅತ್ತಿಗೆನಂತ ಕೇಳಿದ್ದು.
ಏ ನಮ್ಮ ಅಣ್ಣ ನಮ್ಮ ಅತ್ತಿಗೆ
ಅಮ್ಮನವ್ರ ದರ್ಶನ ಮಾಡಿ ಬರ್ತೀವಿ.
ಭಾಳ ಒಂದ್ಸರಿ ನಮ್ಮ ಅಣ್ಣಗೆ ದಯವಿಟ್ಟು ಮನ್ಸ್ಪತಿ ಹಾಕಿ. ಒಂದು ದಿವಸ ನಮ್ಮ ಪೊಲೀಸ್ ಅಂತ ಹೇಳಲ್ಲ ಮುಂಚೆ, ಬೇರೆ ದಯವಿಟ್ಟು ಒಂದ್ಸರಿ ಬೇರೆ ಅಲ್ವಾ ತುಂಬ ಕೊಡ ಅಣ್ಣ. ಅವತ್ತು ಬಂದಿವ್ರಿ ಅಣ್ಣ,
ಹಾಂ ಹೌದು, ಇವ್ರೆ ಹೋಗಿ ಬರ್ತೀವಿ ಅಮ್ಮನವ್ರ ದರ್ಶನ ಮಾಡಿ ಬರ್ತೀವಿ.
ದೇವಸ್ಥಾನಕ್ಕೆ.
ಅದಕ್ಕೆ ಜನ ಇದ್ದೀರಾ?
ಹಾಂ ರಾ
ಒಂದು ಮೈದನ್ ಹೆಂಗಿದೆ ಅಂತ ಕೇಳಲಿಲ್ಲ.
ನೀವು ಚೆನ್ನಾಗಿದ್ದೀರಲ್ಲ, ನೋಡಿದ್ವಲ್ಲ.
ಎಲ್ಲಿ ಜನ ಬೆಳಗಿಂದ ಏನಿಸ್ತವ್ರು ನನ್ನ?
ಅಮ್ಮನವ್ರ ದಯರವ್ರಿಗೆ ಏನು ತೊಂದರೆ ಇಲ್ಲ, ತೊಂದರೆ ಏನಿಲ್ಲ.
ಇಲ್ಲ ಕಣ, ಭಾಳ ಏನಿಸ್ತವ್ರೆ. ಹೋಗ್ಬನ್ನಿ.
ಸರಿ.
ನೀನು ಮನೆಗೆ ಹೋಗಿ ಬಾವಿ ನೀರು ನೋಡಿದ್ರೆ ಮಾತ್ರ ಆಗೋದು. ನಿಮ್ಮ ಮನೆಗೆ ಹೋಗ್ತೀವಿ, ಬೇರೆ ಮನೆ ಹೋಗ್ತೀಯ? ಎಲ್ಲ ಎಣ್ಣೆ ಹಚ್ಚಿ ನಾನು ಹಚ್ತೀನಿ ನಿಂಗೆ. ಇದೆಲ್ಲ ಮಂತ್ರ, ನಾವು ಹಾಕೋದು ಮಂತ್ರ. ಇಲ್ಲಿ ನರ ಇರ್ತದೆ ನೋಡಿಲ್ಲಿ, ನರ ಇದೆ ಇಲ್ಲಿ ನೋಡ್ಬಿಡುತ್ತೆ ನರ. ಹ್ಞೂ ನೋಡಿ ಕೈ ಕಾಣುತ್ತೆ ಯಾರಿಗಾರ? ಹಂಗೆ ನಿಮ್ಮದು ಏನು ಮಾಡಿದ್ದೀನಿ ಮನೆಕೊಂಡು? ಇದೇ ಮಂತ್ರ ಇದನ್ನ ಮತ್ತು ನೋಡ್ಕೆ ಈ ಕಡೆಗೆ ಬಾ
ಅಲ್ಲಿ ನೀವು ರೀ, ಅಲ್ಲಿ ನೀವು ಬೇಕಾ ಥರ ನೋಡ್ಕೊಳ್ಳಿ.
ಅಲ್ಲಿ ನೀವು ಇಡ್ಕೊಂಡು ಇದು ಮಾಡಿ ಅಣ್ಣ.
ಅಲ್ಲಿ ಬೆಳ್ಳಿಟ್ಟು ನೋಡ್ಕೊಳ್ಳಿ, ಅವ್ರು ತೋರಿಸ್ತಾರೆ.
ನೋಡಮ್ಮ, ಕಾಣ್ತಾ ನೋಡಿ ಹೆಂಗೆ ಬಿಡುತ್ತೆ ಕೈ ಕೈ ಬಿಡುತ್ತಾ ಕಾಣುತ್ತಾ? ಲೈವಲ್ಲಿ ನೋಡಂಗಿದ್ ನೋಡಿ ಬಿಡುತ್ತಾ ಅಂತ. ಇದೇ ನರ. ನಾವು ನರ ತಿಕ್ತಾನೆ ಸುಮ್ಮನೆ ಮನೆ ಕೂತ್ಕೊಂಡು ಕಂಡ ಮನೆ ಸುದ್ದಿ ಮಾತಾಡ್ಬಿಟ್ರಾಗತ್ತ? ಈಗ ದೇವ್ರು ನನಗೆ ಸಿಕ್ಕಿರೋದು ದಿನ ರಾತ್ರಿ ನೀವೆಲ್ಲ ಹೋಗ್ತಿರಲ್ಲ ತಂಗಿ, ಮತ್ತೆ ಆರು ಎಂಟು ಗಂಟೆ ಹೋಗ್ತಾರೆ. ಯಂತ್ರ ಬರಿತೀವಿ, ಕಟ್ಲೆ ಬರಿತೀವಿ, ತೊಳಿತೀವಿ, ಬಳಿತೀವಿ, ಪೇಪರ್ ಹಾಕ್ತೀವಿ, ಗುದ್ದಾಡ್ತಾರೆ ಅಲ್ಲ ಆಯ್ತೀವಿ, ಅಲ್ಲ ಎಲ್ಲ ಆಯ್ತು ಹತ್ತು ಗಂಟೆ ಮತ್ತೆ ಸ್ನಾನ ಮಾಡ್ಬೇಕು ನಾವು. ಯಾಕಂದ್ರೆ ಪೇಷಂಟ್ ಹ್ಯಾಂಡಿಕ್ಯಾಪ್ ನೋಡಿ ಕ್ಯಾನ್ಸರ್ ಬಂದ್ಬಿಟ್ಟಿರ್ತೀವಿ. ಮಲಗತ್ ನಮ್ಮ ಮಕ್ಕಳ ಮಲಗಿರ್ತಾರೆ ಹನ್ನೆರಡು ಗಂಟೆಗೆ. ಬೆಳಗ್ಗೆ ಎದ್ದು ನನ್ನ ಚಿಕ್ಕ ದೊಡ್ಡ ಮಗ ಸುಮ್ ಚಿಕ್ಕ ಮಗ ಅಂತಾನೆ, ಎಲ್ಲ ಅವರೇ ಜನನ, ನಾವೇನು ಬೇಡವಾ ಅಂತಾನೆ. ಬೆಳಗ್ಗೆ ಮುಗೀತು ಆರು ಗಂಟೆಗೆ ಇಲ್ಲಿ ಇಲ್ಲಲ್ಲೇ ನಾಲ್ಕೂವರೆ ಐದು ಗಂಟೆ ಯೋಗ ಮಾಡಿ ಬಂದ್ಬಿಡ್ತೀವಿ. ಯೋಗ ಮಾಡಲಿಲ್ಲ ಗೊತ್ತಾ, ಬಡ್ಕೊಳಕ್ಕಾಗಲ್ಲ. ಯೋಗ ಆರು ಗಂಟೆ ಮನೆಗೆ ಹೋಗ್ತೀವಿ, ಒಂದು ಎರಡು ಅವರ್ ಮಕ್ಳು ಕಲಿತೀವಿ, ಎಂಟು ಎಂಟು ಕಾಲಿ ಮಕ್ಕಳು ಹೋಗ್ಬಿಡ್ತಾರೆ. ಅಷ್ಟೊತ್ತಿಗೆ ದನ ಕರ ಕುರಿ ದನಗಳು ಎಲ್ಲ ಹಾಕಿ ಅಪ್ಪ ಅಮ್ಮ ನೋಡ್ಕೋಬೇಕು. ನಮ್ದು ಹ್ಯಾಂಡಿಕ್ಯಾಪ್ ಪೇಷಂಟ್ಗಳನ್ನ ಏನು ಮಾಡ್ತೀವಿ, ಕರ್ಮ ಅಂತ ಇರುತ್ತಲ್ಲ ನಿಮ್ಮ ತೀರ್ಸೋಣ ಅಂತ ನಾವೇನು ಇವು ಕೂತ್ಕೊಂಡ್ರೆ ನೀವು ಲೇಟ್ ನೋಡಿ, ನೀನು ಬೆಳಗಿಂದ ಇದ್ದೀನಿ ಕಾಯ್ದೀನಿ ಅಂತೆ ಐವತ್ತು ಸರಿ ಹೇಳಿದ್ದೀನಿ ನಾನು, ಕೈ ಮಾಡಿದ್ದೀನಿ, ಕೈ ನೆಟ್ಕಾಯ್ದು ನೆಟ್ಕಾಯಿ ಹೇಳ್ರಪ್ಪ. ನಾನು ನೀನು ಹೋಗಿ ಎಣ್ಣೆ ಮಾಡಿದ್ದೀನಲ್ಲ ತಂಗಿ, ಇಲ್ಲಿ ನರಗುಳಿತ್ತು ಅದೇ ನರಗುತ್ತೆ ನೋಡ್ಬಿಟ್ಟ ನೋವು ತಕ್ಕಂದ ನೋಡಿ ಹಿಂಗೆ ನರ ಹುಡುಕಿಲ್ಲಮ್ಮ. ಹ್ಞೂ ನೋಡ್ಕಂದ ಅದಾದ ನೋಡು ಕಾಣುತ್ತಮ್ಮ. ಈ ನರಗಳು ಮಾಡಿದ್ರೆ ಆಗೋದು. ಹ್ಞೂ ನೋಡಿ ಬೆಳ್ಳು ಹೆಂಗೆ ಆಡ್ತೀವಿ ಗೊತ್ತಾಗ್ಬಿಡುತ್ತೆ ನಿಮಗೆ. ಮನೆ ಸಾಮಾನು ಯಾರು ಉದ್ರೆ ಮಾಡ್ಕೆ ತಂಗಿ, ಪರವಾಗಿಲ್ಲ. ಇಂಥವು ಬೈಯೋದು ಮಾಡಬೇಡ, ಬೈತೀನಿ ನಾನು ಜಾಸ್ತಿ, ಅದು ಕಂಟ್ರೋಲ್ ಮಾಡು ನೋಡಿ. ಹ್ಞೂ ಇಲ್ಲಿ ನೋಡಿ, ಇದು ತಾನಾಗೆ ಬರ್ತಕ್ಕಂಥ ಔಷಧಿ. ಹಿಂಗೆ ಸೇಮ್ ಕಾಲಾಡ್ತಾ ತಾನೆ ನಾವು ನೋಡಿ, ಕಾಲಾಡಿಸ್ತೀನಿ ನೋಡಿ ಕೆಳಗೆ. ಆಯ್ಕಂದ ಏನು ಹೆಸರು?
ಜೀವನ್.
ಜೀವನ್.
ದೂರ ನಿಂತ್ಕೊಳ್ಳಿ.
ಯಾವ ಊರ್ರಿ? ನೋಡ್ಬಿಟ್ಟಿ ಬಿಡಿ, ಬೀಳಲ್ ಬಿಡಿ ಬಾಪ.
ಬಾ ಮಗ ಮುಂದಕ್ಕೆ. ಜೀವನ್ ಮಸ್ತ ಜೋರಾಗೆ, ಜೀವನ್ಗೆ ಜೋರಾಗೆ ಬಾ ಮಗನೇ. ಯಾಕಂದ ಬಾಮ್ಮ ಇಲ್ಲಿ ನೀನು ಕೈ ನೀನು ಕಾಸು ಹೊಡಿಬೇಡ ನೋಡಿಲ್ಲಿ, ನಾನೇ ಮುಟ್ಟಲ್ಲ. ಇಲ್ಲಿ ನೋಡ್ಕಂದ, ಇಲ್ಲಿ ನರ ಇದೆ, ಮುಟ್ಟಮ್ಮ. ಅರ್ಥ ಅರ್ಥ ನೋಡಿ, ಗಂಟ ನೋಡು, ಕಂದ ನೋಡಿ ಇಲ್ಲಿ ಕಂದ ಮುಟ್ಟಮ್ಮ, ಗೊತ್ತಾಯ್ತಾ? ಇಲ್ಲಿ ಇನ್ನು ಇಲ್ಲಿ ತಿಕ್ಪತ್ತು ಹಿಂಗೆ ನೋಡಿ, ಹಿಂಗೆ ನೋಡ್ಬಲ್ಲ ನೋಡ್ಬಲ್ಲ, ನೋವಾಗುತ್ತೆ ನೋಡು ನನಗೆ. ಅರ್ಥ ಆಯ್ತಾ? ಇದು ಫಿಸಿಯೋಥೆರಪಿ ಅರ್ಥ ತಗೊಂಡ ಇದು ಮಾಡಿ ಬೆಳ್ಳು ಅಡಿಕೆ ತೆಗಿ, ತಾನಾಗೆ ಸರಿ ಆಯ್ತು. ಜೀವನ್ ನೋಡಿ ಈ ಕಡೆಯಪ್ಪ, ಲೆಫ್ಟ್ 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 ಲೆಫ್ಟ್. ಜೀವನ್ಗೆ ಜೀವನ್ಗೆ ಹೊಡಿರ ಕ್ಲಾಪ್. ಮನೆಗೆ ಹೋಗಿ ಕುತ್ಕೊಂಡು ದಯವಿಟ್ಟು ಮಾಡು. ಫಿಸಿಯೋಥೆರಪಿ ಮಾಡೀನಿ ಅದೆಲ್ಲ ಮಾಡಿನಲ್ಲ, ನರ ಕರೆಕ್ಟಾಗಿ ತಿಕ್ಕು, ಅವನೇ ಸರಿ ಆಗ್ತಾನೆ. ನೀನು ಕತ್ತು ಬಾಯಲ್ಲಿ ಅಂಗಡಿಗೆ ಬಾ ತೋರಿಸ್ತೀನಿ. ಕತ್ತಾಡಲ್ದಾನೆ ಒಂದು ನೋಡ್ಕೊ ಮಾಡ್ತಾನೆ ನೋಡಿ, ಕತ್ತೆ ಹೆಂಗೆ ನಟ ನಿಲ್ಲಿಸ್ತಾನೆ ಅಂತ. ಇದಕ್ಕೆ ಐವತ್ತು ಸಾವಿರ ಆಗುತ್ತೆ, ಪರವಾಗಿಲ್ವಾ? ನೋಡಿ ನಟಗಾಯ್ತು ಇಟ್ಕೊಂಡು ನೋಡಿ, ನಟ ನಟ ಮಾಡ್ತಾನೆ ಮಾಡ್ತಾನೆ ಲೈವಲ್ಲಿ ಮಾಡ್ತಾ ಇಲ್ವಾ?
ಮಾಡ್ತಿದ್ದಾನೆ.
ಜೀವನ್ ಜೀವನ್ ಈ ಕಡೆ ಸ್ಟ್ರೈಟ್ ನೋಡಪ್ಪ. ಹ್ಞೂ ಇದೇ ನರ ಕಾಣತ್ತಲ್ಲ, ನರ ನಟ ಮಾಡ್ತೀಯನಾ? ಇಲ್ಲಿ ನೋಡ್ಕಂದ, ಇಲ್ಲಿ ಇಲ್ಲಿ ನೋಡಮ್ಮ ಪೂಜು, ಈಸಿಗಳಮ್ಮ ಇವೆಲ್ಲ. ಹ್ಞೂ ಕೆಳಕ್ಕೆ ಕೆಳಗೆ ಒತ್ತು ಒತ್ತು ಕೆಳಕ್ಕೆ ಒತ್ತು ಕೆಳಕ್ಕೆ ಒತ್ತು ಕೆಳಕ್ಕೆ ಕರೆಕ್ಟ್ ಆಗ್ತೀಯನಾ?
ಸ್ಟ್ರೈಟ್ ನೋಡು, ಸ್ಟ್ರೈಟ್.
ಇದು ದಿನ ಮಾಡಿದ್ರೆ ವಾರ ಕಡೆ ಮಾಡಿ ಸಾಕಣಕ್ಕ. ರಾತ್ರಿ ಜೇನುತುಪ್ಪ ಸುಣ್ಣ ಹಚ್ಚಿ ದಯವಿಟ್ಟು, ಮುಕ್ಕಾಲು ಭಾಗ ಜೇನುತುಪ್ಪ ಫಸ್ಟ್ ಹಚ್ಚಿ, ಆಮೇಲೆ ಹತ್ತು ಪರ್ಸೆಂಟ್ ಸುಣ್ಣ ಹಚ್ಚಿ ಅಂಟ್ಕೊಳ್ಳುತ್ತೆ. ಬೆಳಗ್ಗೆ ಬಿಸಿ ಸ್ನಾನ ಮಾಡಿಸಿ, ಮಳ್ಳು ಉಪ್ಪು ಕೊಟ್ಕೊಂಡು ಚಹಾ ಕೊಡಿ, ಎಣ್ಣೆಲಿ ತಿಕ್ಕಿ, ನಾನು ಹೇಳಿದ ಫುಡ್ ಕೊಡಿ, ಎಣ್ಣೆಲಿ ಫುಡ್ ಕೊಡು.
ಯಾವ ಜಾಗ ತೋರಿಸಿದ್ರು ಆ ಜಾಗಕ್ಕೆ ತಗೊಂಡು ಹೋಗು.
ಹಾಂ, ನೀನು ಸಣ್ಣ ಆಗ್ತೀಯ ಅವಾಗ, ಮಗು ಹುಷಾರಾಗ್ತಾನೆ. ಹಾಂ, ಏನು ಕೂಲಿ ಮಾಡ್ತೀಯ
ಫುಲ್ ಅಡಿಕೆ ಸ್ವಲ್ಪ ಅಡಿಕೆ ಸುಲಿಯೋದು.
ನೀನಾ? ಓಮ್ ನೀರು ಸುಮ್ಮನೆ ಸೋಳಿ ಆಗ್ಬೇಡ, ಕೈಯೆಲ್ಲ ಕರ್ಗೆ ಇಲ್ಲ.
ಅಡಿಕೆ ಸೀಸನ್ ಇಲ್ಲ, ಅಡಿಕೆ ಸೀಸನ್ ಇಲ್ಲ, ಈಗ ಮುಗೀತು.
ನೀ ಲಂಬಾಣಿ ಸರ್ ಕಥ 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 ಅಂತೀಯ ಹಂಗೆ ಐದು ಜನರು ನಿಮ್ಮವರು. ಏ ಕುಮಾರ.